ನೂತನ ಗ್ರಾಮ ಪಂಚಾಯಿತಿಯ ಕಟ್ಟಡ ಉದ್ಘಾಟನೆ. ಮಾಲೂರು ತಾಲೂಕಿನ ಟೇಕಲ್ ಗ್ರಾಮದಲ್ಲಿ ಮೂವತ್ತೆಂಟು ಲಕ್ಷ ವೆಚ್ಚದಲ್ಲಿ ನಿರ್ಮಿತಗೊಂಡ ನೂತನ ಗ್ರಾಮ ಪಂಚಾಯಿತಿಯ ಕಟ್ಟಡದ ಉದ್ಘಾಟನಾ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಮಾಲೂರು ಶಾಸಕರಾದ ನಂಜೇಗೌಡರು, ಒಟ್ಟು ಮೂವತ್ತೆಂಟು ಲಕ್ಷ ವೆಚ್ಚದಲ್ಲಿ ನಿರ್ಮಾಣವಾಗಿರುವ ಕಟ್ಟಡವಿದಾಗಿದ್ದು, ಸಾಮಾನ್ಯ ಜನರು ಹೆಚ್ಚಿಗೆ ನಿಮ್ಮನ್ನು ಅವಲಂಬಿತವಾಗಿರುತ್ತಾರೆ. ನಾವು ಶಾಶ್ವತವಲ್ಲ, ನಮ್ಮ ಕಾರ್ಯ ಶಾಶ್ವತ. ಇಪ್ಪತ್ತೆಂಟು ಗ್ರಾಮಗಳ ಪೈಕಿ ನರೇಗಾ ಕಾಮಗಾರಿಯಲ್ಲಿ ಟೇಕಲ್ ಪ್ರಥಮ ಸ್ಥಾನ ಪಡೆದಿದೆ. ಜೊತೆಗೆ ನಿಮ್ಮ ಪ್ರೋಗ್ರೆಸ್ ಮುಖ್ಯವಾಗಿರುತ್ತದೆ ಎಂದು ಕಿವಿಮಾತು ಹೇಳಿದ್ರು. ನರೇಗಾ ಮನಮೋಹನ್ ಸಿಂಗ್ ರವರು ಜಾರಿಗೆ ತಂದ ಯೋಜನೆ. ಇದರ ಅನುದಾನ ಬಹಳಷ್ಟು ಗ್ರಾಮ ಪಂಚಾಯಿತಿಗಳಿಗೆ ಅನುಕೂಲವಾಗಿದೆ. ಕೂಲಿಗಾಗಿ ಕಾಳು ಯೋಜನೆ ಕೊಟ್ಟವರು ಪಿ ವಿ ನರಸಿಂಹರಾಯರು, ಗ್ರಾಮ ಸಡಕ್ ವಾಜಪೇಯಿಯವರು. ಹೀಗೆ ವ್ಯಕ್ತಿಯನ್ನು ಮರೆತರೂ ಅವರ ಕಾರ್ಯಗಳನ್ನು ಮರೆಯಲು ಸಾಧ್ಯವಿಲ್ಲ. ಐದು ವರ್ಷಗಳಲ್ಲಿ ಯಾವುದೇ ಅಡಚಣೆಗಳಿಲ್ಲದೆ ಅಧ್ಯಕ್ಷರ ಆಯ್ಕೆಯಾಗಿದ್ದು ಟೇಕಲ್ ಪಂಚಾಯಿತಿ ತಾಲೂಕಿಗೆ ಮಾದರಿಯಾಗಿದೆ. ಸಾಮಾಜಿಕ ನ್ಯಾಯದಡಿಯಲ್ಲಿ ಸಾಗುತ್ತಿರುವ ಪಕ್ಷ ನಮ್ಮ ಕಾಂಗ್ರೆಸ್ ಪಕ್ಷ. ಹಾಗಾಗಿ ಎಲ್ಲ ವರ್ಗದ ಸದಸ್ಯರು ಅಧ್ಯಕ್ಷರಾಗಿರುವುದು ನಮ್ಮ ನಿಮ್ಮ ಕಣ್ಮುಂದಿದೆ ಎಂದರು. ಮಾರ್ಕಂಡೇಯ ಜಲಾಶಯ ಮತ್ತು ಯರಗೋಳು ಶೀಘ್ರವಾಗಿ ಮಾಲೂರು ಜನರ ಕೈ ಸೇರಲಿದ್ದು, ಎತ್ತಿನಹೊಳೆಯ ನೀರು ಶೀಘ್ರದಲ್ಲಿ ಇನ್ನೂರ ಮೂವತ್ತ ಮೂರು ಕಿಲೋಮೀಟರ್ ಹರಿಯಲಿದೆ ಎಂದರು. ಈ ಕಾರ್ಯಕ್ರಮದಲ್ಲಿ ಪಂಚಾಯಿತಿ ಅಧ್ಯಕ್ಷರಾದ ಖಾದರ್, ಮಮತಾ ಶಶಿಧರ್, ಇವು ಕೃಷ್ಣಪ್ಪ, ಸತೀಶ್, ರಾಜಣ್ಣ, ರಾಜ್ಯ ಛಲವಾದಿ ಮುಖಂಡರು ಏಲುವಗುಳಿ ಸತೀಶ್, ಡಾಕ್ಟರ್ ನಾರಾಯಣಸ್ವಾಮಿ, ಹನುಮಂತರಾಯಪ್ಪ, ಮಂಜು, ಸತೀಶ್, ರಾಮು, ಮೂರ್ತಿ, ಚೇತನ್, ವೆಂಕಟೇಶ್, ಶ್ರೀಮತಿ ಸುಧಾ, ರವಿ, ವೆಂಕಟಸ್ವಾಮಿ, ವಜೀರ್, ಮುರುಗೇಶ್, ಯಲವಳ್ಳಿ ಸತೀಶ್, ಶಿವ, ಅಂಜನಾ, ಮುರಳಿ, ರೂಪಾರಾಜಪ್ಪ, ಭಾಗ್ಯಮ್ಮ, ಸಾವಿತ್ರಮ್ಮ, ಫಿರ್ದೋಸ್ ತಾಜ್, ನರಸಿಂಹಮೂರ್ತಿ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಜರಿದ್ದರು.
ನಿನ್ನೆ ಅರಳೇರಿಯಲ್ಲಿ ಒಂದು ಗ್ರಾಮ ಪಂಚಾಯತಿ ಬಿಲ್ಡಿಂಗ್ ಉದ್ಘಾಟನೆ ಮಾಡಿದ್ದು. ಪ್ರಿಯಾಂಕ ಖರ್ಗೆನೆ ಕರೆಸಿದ್ದೆ ನಾನು. ಸಾರಿ ಸಂತಳ್ಳಿಯಲ್ಲಿ ಸಾರಿ ಸಂತಳ್ಳಿಯಲ್ಲಿ ಸುಮಾರು ನೂರ ಎಂಟು ಒಂದು ಕೋಟಿ ಎಂಟು ಲಕ್ಷದಲ್ಲಿ ಪ್ರಿಯಾಂಕ ಖರ್ಗೆ ಅವರನ್ನು ಕರೆಸಿ ಉದ್ಘಾಟನೆ ಮಾಡಿದ್ವಿ. ನಿಜವಾಗ್ಲೂ ಹೆಂಗದಂದ್ರೆ ಒಂದು ವಿಧಾನಸೌಧ ಕಾಣಿಸ್ದಂಗೆ ಕಾಣಿಸ್ತದೆ. ಆ ಊರಿಗೆ ಕಡಿಮೆ ಉಂಟದೆ. ಆ ಬಿಲ್ಡಿಂಗ್ ನೋಡಿದ್ರೆ ಎಷ್ಟು ಚೆನ್ನಾಗಿದೆ ಅಂದರೆ ಖುಷಿ ಆಗ್ತದೆ. ನನಗೆ ಪ್ರಿಯಾಂಕಾ ಹೇಳಿದ್ರು, ಏನಣ್ಣ ಇಷ್ಟು ಚೆನ್ನಾಗಿ ಬಂದಿದೆ ಬಿಲ್ಡಿಂಗು, ನಾನು ಎಲ್ಲೇ ನೋಡಿಲ್ಲ, ತುಂಬ ಚೆನ್ನಾಗಿ ಕಟ್ಟವ್ರೆ ಅಂತ. ಮಾಡ್ಕೊಬೇಕು ಇವೆಲ್ಲ, ನಾವೇ ಶಾಶ್ವತವಾಗಿರಲ್ಲ, ಆದರೆ ಕಟ್ಟಡ ಶಾಶ್ವತವಾಗಿರ್ತದೆ. ಇಂಥವ್ರ ಕಾಲದಲ್ಲಿ ಈ ಥರ ಬಿಲ್ಡಿಂಗ್ ಆಯಿತು ಅಂತ. ಆದರೂ ಪರವಾಗಿಲ್ಲ, ತೊಂದರೆ ಇಲ್ಲ, ಗ್ರಾಮ ಪಂಚಾಯತಿ ಚೆನ್ನಾಗಾಗಿದೆ. ಅದಕ್ಕೆ ಇನ್ನೂ ಇನ್ನೇನೇನು ಬೇಕಾಗ್ತದೆ, ರಾಮಮೂರ್ತಿ ಅವರು ಹೇಳ್ದಂಗೆ ಎಮ್ ಎಲ್ ಸಿ ಕಡೆಯಿಂದ ಎಷ್ಟು ಕೊಡಬೇಕು ಕೊಡಿಸ್ತೀನಿ, ಮತ್ತು ನಾನು ಕೂಡ ಎಮ್ ಎಲ್ ಎ ಗ್ರ್ಯಾಂಟು ಇನ್ನೂ ಬೇಕಾದಾಗ ಕೊಡ್ತೀನಿ. ಸ್ವಲ್ಪ ನೀಟಾಗಿ ಮೀಟಿಂಗ್ ಹಾಲು, ಚೇರ್ಮನ್ರು, ಅಧಿಕಾರಿಗಳದ್ದು ಎಲ್ಲ ಹೆಂಗೆ ಬೇಕೋ ಅದು ಇಂಟೀರಿಯರ್ ಒಳಗಡೆ ಬೇಕು ಚೆನ್ನಾಗಿ ಮಾಡಿಕೊಡ್ರಿ. ಅದ್ರ ಜೊತೆಗೆ ನರೇಗಾದು ಹೇಳ್ತಾ ಇದ್ರು. ನರೇಗಾ ಇವತ್ತು ಇಪ್ಪತ್ತೆಂಟು ಗ್ರಾಮ ಪಂಚಾಯತಿನಲ್ಲಿ ಮೊದಲನೇ ಸ್ಥಾನದಲ್ಲಿ ಯಾವುದಿದೆ ಅಂದರೆ ಅದು ಟೇಕಲ್ ಗ್ರಾಮ ಪಂಚಾಯತಿ. ಟೇಕಲ್ ಗ್ರಾಮ ಪಂಚಾಯತಿ ಎರಡು ಕೋಟಿ ಹದಿನಾರು ಲಕ್ಷ ಈ ವರ್ಷದಲ್ಲಿ ಖರ್ಚು ಮಾಡಿದ್ದಾರೆ. ಮೊದಲನೇ ಸ್ಥಾನದಲ್ಲಿ ಇದೆ ಇದು. ಇದು ಮೊದಲಿಂದ ಕೂಡ ಮೊದಲನೇ ಸ್ಥಾನನೇ ಇದು. ಇದಕ್ಕಿಂತ ಜಾಸ್ತಿ ಇತ್ತು ಯಾರು ನಮ್ಮ ಮಂಜು ಚೇರ್ಮನ್ ಆಗಿದ್ದಾಗ. ನರೇಗಾ ಎಲ್ಲಿದೆ ಕೆಲಸ ನೋಡಬೇಕು ಅಂತೇಳಿ ಬೇರೆಯವರು ಬರ್ತಾ ಇದ್ದಿದ್ದು, ಬೇರೆ ಕಡೆಯಿಂದ ಅಧಿಕಾರಿಗಳು ಬಂದು ನಿಮ್ಮ ಟೇಕಲ್ ನೋಡಕ್ಕೆ ಬರ್ತಾ ಇದ್ರು. ನರೇಗಾ ಕೆಲಸಗಳು ತುಂಬ ಅದ್ಭುತವಾಗಿ ಒಳ್ಳೆ ಒಳ್ಳೆ ಕೆಲಸಗಳು, ಅದು ಕಲ್ಯಾಣಿಗಳಾಗಿರ್ಬೋದು ಮತ್ತು ಕಾಂಕ್ರೀಟ್ ರಸ್ತೆಗಳಾಗಿರ್ಬೋದು, ಒಳ್ಳೆ ಒಳ್ಳೆ ಕೆಲಸಗಳನ್ನು ನಾವು ನೋಡಿದ್ದೀವಿ. ಅದನ್ನು ಹಂಗೆ ಮುಂದುವರ್ಸ್ಕೊಂಡಿದ್ದೀವಿ ಹೋಗಿದ್ರಿ. ನರೇಗಾದಲ್ಲಿ ಇವತ್ತು ಮೊದಲನೇ ಸ್ಥಾನದಲ್ಲಿ ಇರೋದಕ್ಕಾಗಿ ನಿಮ್ಮ ಗ್ರಾಮ ಪಂಚಾಯತಿಯ ಆಡಳಿತ ಎಲ್ಲ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ನಿಮ್ಮ ಆಡಳಿತ ಅಧಿಕಾರಿಗಳಿಗೆ ನನ್ನ ವೈಯಕ್ತಿಕವಾಗಿ ಧನ್ಯವಾದಗಳು ಕೂಡ ಹೇಳ್ತೇನೆ ನಾನು. ಮೊದಲನೇ ಸ್ಥಾನದಲ್ಲಿ ನರೇಗಾ. ಅದ್ರ ಜೊತೆಗೆ ನರೇಗಾ ವಿಷಯಕ್ಕೆ ಬಂದಾಗ ನರೇಗಾದ ಬಗ್ಗೆ ಇಲ್ಲಿ ಸ್ವಲ್ಪ ಡಿಸ್ಕಸ್ ಆಯಿತು. ನಾವು ಮಾಡೇಬಾರ್ದು ಇಲ್ಲಿ, ಅದು ಡಿಸ್ಕಸ್ಸೇ ಮಾಡಬಾರ್ದು ನರೇಗಾದು. ನಮ್ಗೆ ಒಂದೇ ಒಂದು ಪ್ರೋಗ್ರೆಸ್, ಪ್ರೋಗ್ರೆಸ್ ಒಂದು ಕರೆಕ್ಟಾಗಿ ತರಳೆ ಮಾಡ್ದಿರ, ದೂರುಗಳು ಹೇಳ್ಕೊಂಡಿರ, ನರೇಗಾನ ಬಳಸ್ಕೊಂಡ್ರೆ ನಾವು ಏನು ಬೇಕೋ ಮಾಡಬಹುದು. ಈ ನರೇಗಾ ಮನಮೋಹನ್ ಸಿಂಗ್ ಅವರು ಕೊಟ್ಟಿದ್ದು ನಾರಾಯಣ ಸ್ವಾಮಿ ಹೇಳಿದ ನಿಜ ಕೂಡ ನೆನಪು ಮಾಡ್ಕೊಬೇಕಾಗ್ತದೆ. ಯಾವುದೇ ರಾಜಕಾರಣಿ ನಾವ್ಯಾರು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ, ಆಗಬಾರ್ದಾಗಿತ್ತು. ಪಾಪ ಎಷ್ಟೋ ವರ್ಷಗಳು ರಾಮಣ್ಣ ಕಾತಿದ್ರು, ಗ್ರಾಮ ಪಂಚಾಯತಿ ಮೆಂಬರ್ ಆಗಕ್ಕಾಗ್ಲಿಲ್ಲ. ಸೆಟ್ಟಳ್ಳಿಯಲ್ಲಿ ಮಂಡಲ ಪಂಚಾಯತಿಯಿಂದ ನಮ್ಮ ಪಾರ್ಟಿನ ಅರ್ಜಿ ಹಾಕೋದು, ಪಾಪ ಸೋಲೋದು ಪಾಪ. ಆದರೆ ಯಲ್ಲಪ್ಪರು ಕೆ ಜಿ ಹಳ್ಳಿಗೆ ಬಂದು ಕೆ ಜಿ ಹಳ್ಳಿಯಲ್ಲಿ ಗ್ರಾಮ ಪಂಚಾಯತಿ ಮೆಂಬರ್ ಆಗಬೇಕು ಅಂದಾಗ ಅವಕಾಶ ಮಾಡಿಕೊಟ್ಟಿದ್ದು, ನಾವೆಲ್ಲ ಗ್ರಾಮ ಪಂಚಾಯತಿ ಮೆಂಬರ್ ಆಗಿದ್ದು. ಮಾಲೂರು ತಾಲೂಕಲ್ಲಿ ಆ ಜನಾಂಗದ ಗ್ರಾಮ ಪಂಚಾಯತಿ ಮೆಂಬರ್ ಇಬ್ಬರೇ ಇರೋದು, ನೆನ್ಪಿಟ್ಕೊಳ್ರಿ. ಐನೂರ ನಾಲ್ಕು ಜನ ಗ್ರಾಮ ಪಂಚಾಯತಿ ಮೆಂಬರ್ಗಳಲ್ಲಿ ಟೋಟಲ್ ತಾಲೂಕಲ್ಲಿ ಎರಡು ಎರಡು ಮೆಂಬರು ಆ ಜನಾಂಗದ ಮೆಂಬರ್ಗಳು. ಎಲ್ಲೆಲ್ಲಿ ಕೆ ಜಿ ಹಳ್ಳಿ ಗ್ರಾಮ ಪಂಚಾಯತಿ ಒಂದು, ಕುಡೇನೂರು ಗ್ರಾಮ ಪಂಚಾಯತಿನಲ್ಲಿ ಒಂದು, ಎರಡೇ ಮೆಂಬರ್.
ರವಿ ಇದಾರ, ಲಕ್ಕಪ್ಪ ಇದಾರ, ಅಲ್ಲಿಗೆ ಮೂರಾಯ್ತು. ಹೌದಪ್ಪ, ಲಕ್ಕಪ್ಪನ ಗೊತ್ತು. ಕೆ ಜಿ ಟೇಕಲಾಗ ಯಾರವ್ರೆ ಈಗ? ಕೆಂಪನಹಳ್ಳಿಗಿಲ್ಲ ಈಗ, ಮಾಜಿ ಅವರು, ಮಾಜಿಯಪ್ಪ. ಎರಡೇ ಇರೋದು ಅಂಕಿಅಂಶ ಅದು. ನೀವು ಹೇಳಿದ್ದು ಓದು ಟರ್ಮದದು ಇಲ್ಲ, ಸೀನ್ನಲ್ಲಿ ಮೆಂಬರಲ್ಲಿ ಇದಾರ. ಓಕೆ, ಮೂರಾಯ್ತು ಅಲ್ಲಿಗೆ. ಅಗರ ಅಗರಲ್ಲ, ಕೆಂಪನಹಳ್ಳಿನೇ. ನಮ್ಮ ಸೊಣ್ಣಪ್ಪನವರು, ಮಾಲೂರು ಸೊಣ್ಣಪ್ಪನವರು ಸಂಬಂಧಿಕರು, ಕರೆಕ್ಟ್. ಬಿ ಸಿ ಎಂ ಎನಲ್ಲಿ ಕೆ ಜಿ ಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಒಕ್ಕಲಿಗರ ಬೆಲ್ಟ್ ಅದು, ಬಡವ ನೋಡ್ಬೋದು ಅನ್ನೋ ನಂಬಿಕೆ ಇಟ್ಕೊಂಡಿದ್ರಿ. ಅದ್ರ ಜೊತೆಗೆ ನಮ್ಮ ತಾಲೂಕಲ್ಲಿ ಮೂಲೆ ಮೂಲೆ ಕೂಡ ಗೊತ್ತಿದೆ, ಅಭಿವೃದ್ಧಿ ಕೂಡ ಮಾಡ್ತಾನೆ ಅನ್ನೋ ನಂಬಿಕೆನ ಇಟ್ಕೊಂಡು, ಎರಡು ನಂಬಿಕೆನ ಇಟ್ಕೊಂಡು ಮೊದಲನೇ ಅವಕಾಶ ಮಾಡಿಕೊಟ್ರು. ಆದರೆ ಅವಕಾಶದಲ್ಲಿ ಒಂದು ಅವಕಾಶ ಉಳಿಸ್ಕೊಂಡೆ ನಾನು. ಪ್ರತಿದಿನ ಕೈಗೆ ಸಿಗ್ತಾರೆ ಅನ್ನೋ ಅವಕಾಶವನ್ನು ಉಳಿಸ್ಕೊಂಡೆ. ಪ್ರತಿ ದಿವಸ ಯಾರೇ ಸಾಮಾನ್ಯ ಮನುಷ್ಯ ಬಡವ ನೇರವಾಗಿ ನಮ್ಮ ಮನೆಗೆ ಬರೋದು, ಅದು ಬೆಳಗ್ಗೆ ಆಗಿರ್ಬೋದು, ರಾತ್ರಿ ಆಗಿರ್ಬೋದು. ವಾರದಲ್ಲಿ ಒಂದೇ ದಿವಸ ಬೆಂಗಳೂರು, ಇನ್ನೆಲ್ಲ ದಿನಗಳು ಮಾಲೂರು ತಾಲೂಕಲ್ಲಿ ಮಾಲೂರಲ್ಲೇ ಆ ಜನ ನಂಬಿಕೆ ಉಳಿಸ್ಕೊಳ್ಳೋಂಥ ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ದೆ. ಅದು ಒಂದು ನಂಬಿಕೆ ಉಳಿಸ್ಕೊಳಕ್ಕಾಗಲಿಲ್ಲ. ಡೆವಲಪ್ಮೆಂಟ್ಸ್ ವಿಷಯ ಬಂದಾಗ ಒಂದು ಕಾಲು ವರ್ಷ ಮೈತ್ರಿ ಸರ್ಕಾರ ಸಿಕ್ಕಂಥದ್ದು. ಆ ಮೈತ್ರಿ ಸರ್ಕಾರ ಒಂದು ಕಾಲು ವರ್ಷದಲ್ಲಿ ಅವಾಗಲೂ ಅತಿ ಹೆಚ್ಚಿಗೆ ಅವಕಾಶಗಳು ತಗೊಂಡೆ. ಅದು ಸರ್ಕಾರ ಬಿದ್ದೋಯ್ತು. ಸರ್ಕಾರ ಬಿದ್ದೋದು ಹೋದಾಗ ನೀವೆಲ್ಲ ಅನ್ಕೊಂಡಿದ್ರಿ, ಸುಮಾರು ಜನ ಎಮ್ ಎಲ್ ಎಗಳು ಹೋದ್ರು, ನಾನು ಹೋಗ್ಲಿಲ್ಲ. ಮಂತ್ರಿನೂ ಬೇಡ, ದುಡ್ಡು ಬೇಡ, ನನ್ನ ತಾಲೂಕಿನ ಜನತೆ ಕೊಟ್ಟರೆ ಅವಕಾಶಕ್ಕೆ ನಾನು ದ್ರೋಹ ಬಗೆಬಾರ್ದು ಅಂತ ನಾನು ಹೋಗ್ಲಿಲ್ಲ. ಆದರೆ ಬಂದಂಥ ಸರ್ಕಾರ ನನಗೆ ಸಹಕಾರ. ಆದರೂ ಕೂಡ ನಾನು ಎರಡನೇ ಅವಧಿಯಲ್ಲಿ ಕಷ್ಟ ಆಯಿತು. ಕಷ್ಟ ಆದರೂ ಕೂಡ ಈ ತಾಲೂಕಿನ ಸ್ವಾಭಿಮಾನವನ್ನು ನನ್ನ ತಾಲೂಕಿನ ಜನತೆ ಉಳಿಸ್ಕೊಂಡ್ರು. ಅದೆಷ್ಟೇ ಕಷ್ಟ ಆದರೂ ಕೂಡ ಎರಡನೇ ಅವಧಿಗೆ ಅವಕಾಶ ಮಾಡಿಕೊಟ್ರು. ಫಸ್ಟ್ ಟೈಮ್ ಮಾಲೂರು ತಾಲೂಕಲ್ಲಿ ಕಾಂಗ್ರೆಸ್ ರಿಪೀಟ್ ಆಗಿರೋದು. ಅದು ಎಷ್ಟು ಓಟಲ್ಲಿ ಗೆದ್ದಿದ್ದೀನಿ ಅಂತಲ್ಲ, ನಮ್ಮ ತಾಲೂಕಿನ ಸ್ವಾಭಿಮಾನವನ್ನ ಆ ಬುದ್ಧಿಮಂತರು ಉಳಿಸ್ಕೊಂಡ್ರು. ಏ ಸ್ಥಳೀಕ ನಮ್ಮ ನಂಜೇಗೌಡ ಎದ್ರೆ ಕೈಗೆ ಸಿಗ್ತಾನೆ, ಉಳಿಸ್ಕೊಂಡವನೇ, ಮತ್ತೆ ಅದನ್ನೇ ಮಾಡ್ಕೊಬೇಕಾಗ್ತದೆ. ಆ ಸಾಮಾನ್ಯ ಜನ ಬಡವರಿದ್ರಲ್ಲ, ಆ ಕಷ್ಟ ಸುಖಗಳನ್ನ ನಮ್ಮ ಹತ್ರ.